ವೇದಿಕೆಯಲ್ಲಿರುವಂಥ ಎಲ್ಲ ಗೌರವಾನ್ವಿತ ಗಣ್ಯರೇ, ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಬಹಳ ಸಂತೋಷವಾಗ್ತಾ ಇದೆ. ಇವತ್ತು ಈ ಪರಿಸರದಲ್ಲಿ ಅನೇಕ yakshagana ಕಲಾವಿದರು ಸಹ ಇದ್ದಾರೆ. ಇಂಥ ಒಂದು ಕಾರ್ಯಕ್ರಮವನ್ನು ಸಂಯೋಜನೆ ಮಾಡೋದ್ರ ಮುಖಾಂತರ ಒಂದು ಕಡೆ yakshagana ವನ್ನು ಉಳಿಸ್ಕೊಳ್ಳುವಂಥದ್ದು, ಒಂದು ಕಡೆ yakshagana ಕಲಾವಿದರಿಗೆ ಒಂದು ಅವಕಾಶ ಮಾಡಿಕೊಡುವಂಥದ್ದು, ಒಂದು ಕಡೆ yakshagana ಕಲಾಭಿಮಾನಿಗಳನ್ನು ಒಟ್ಟು ಸೇರಿಸುವಂಥದ್ದು, ಹಿರಿಯ yakshagana ಕಲಾವಿದರಿಗೆ ಗೌರವಿಸುವಂಥದ್ದು. ಬಹುಶಃ ಒಂದು ಒಳ್ಳೆ ಕಾರ್ಯಕ್ರಮವನ್ನು ಇವತ್ತು ಸಂಯೋಜನೆ ಮಾಡಿದೆ. yakshagana ಬಗ್ಗೆ ಹೇಳುವ ಅಂತ ಹೇಳಿದ್ರೆ ರಾಘವೇಂದ್ರ ಆಚಾರ್ಯ ಅಂತ ಹಿರಿಯರೆಲ್ಲ, ನಾರಾಯಣ್ ಶೆಟ್ಟರೆಲ್ಲ ಇರುವಾಗ yakshagana ದ ಬಗ್ಗೆ ನಮಗೆ ಮಾತಾಡಲಿಕ್ಕೆ ಬರುವುದಿಲ್ಲ. ಆದರೂ yakshagana ಒಂದು ಸಮಷ್ಟಿ ಕಲೆ. ಬಹುಶಃ yakshagana ದಷ್ಟೊಂದು ಶ್ರೀಮಂತ ಕಲೆ ಬೇರೆ ಯಾವುದೂ ಇರಲಿಕ್ಕಿಲ್ಲ. yakshagana ಒಂದು ಕಡೆ ಜನರಿಗೆ ಅನೇಕ ಸಂದೇಶಗಳನ್ನು ಈ ಒಂದು yakshagana ದ ಮುಖಾಂತರ ಕೊಡ್ಬೋದು. ಇವತ್ತೇನಾದರೂ ರಾಮಾಯಣ, ಮಹಾಭಾರತ ಅಥವಾ ಯಾವುದೇ ಐತಿಹಾಸಿಕ ಒಂದು ಕತೆಗಳು ಸಮಾಜದಲ್ಲಿ ಸ್ವಲ್ಪ ಏನಾದರೂ ಉಳಿಬೇಕಿದ್ರೆ ಇವತ್ತು yakshagana ದ ನಿಂದ ಸ್ವಲ್ಪ ಉಳಿದಿದೆ ಅಂತ ಹೇಳ್ಬೋದು. yakshagana ಕ್ಕೆ ಎಷ್ಟೊಂದು ಶಕ್ತಿ ಇದೆ ಅಂತ ಹೇಳಿದ್ರೆ, ಶಂಕರ್ ನಾಯಕರು ಮಾತಾಡುವಾಗ ಹೇಳಿದರು, ನಾನು 4ನೇ ಕ್ಲಾಸಲ್ಲಿ 2 ಸಲ ಫೇಲ್ ಆಗಿದ್ದೇನೆ, ಅಂದರೆ ನಾವೇನು ಮಾತು ಬರುವುದಿಲ್ಲ ಅಂತ ಹೇಳಿದ್ರು. ಬಹುಶಃ ನಾವೆಲ್ಲ ಡಿಗ್ರಿ ಪಾಸ್ ಆಗಿದ್ದೇವೆ. ಶಂಕರ್ ನಾಯಕರ ವಯಸ್ಸ ಕಟ್ಟಿ ಇಲ್ಲಿ ನಿಲ್ಲಿಸಿದರೆ ಬಹುಶಃ ಅವ್ರ ಹತ್ರ ಏನಾದರೂ ನಾವು ಮಾತಾಡಿ ಗೆಲ್ಲಲಿಕ್ಕೆ ಸಾಧ್ಯತೆ ಉಂಟಾ? ಅಂದರೆ ಈ yakshagana ಕ್ಕೆ ಎಷ್ಟು ಶಕ್ತಿ ಇದೆ ಅಂತ ಹೇಳಿದ್ರೆ, ಬಹುಶಃ yakshagana ದಲ್ಲಿ ನೃತ್ಯ ಇದೆ, ಹಾಡುಗಾರಿಕೆ ಇದೆ, ಮಾತುಗಾರಿಕೆ ಇದೆ. ಬಹುಶಃ ಒಬ್ಬ ಸಾಮಾನ್ಯ ವ್ಯಕ್ತಿಯು ಸಹ ಅವನ ವ್ಯಕ್ತಿತ್ವವನ್ನು ಬೆಳೆಸ್ಕೊಳ್ಳಿಕ್ಕೆ ಬಹುಶಃ yakshagana ದಷ್ಟೊಂದು ದೊಡ್ಡ ಕಲೆ ಮತ್ತು ಯಾವುದೂ ಇರಲಿಕ್ಕಿಲ್ಲ. ಇವತ್ತು ಶಂಕರನಾಯಕರು ಮಾತಾಡುವಾಗ ಅವರ ಭಾಷೆ, ಅವರ ವ್ಯಾಕರಣ, ಬಹುಶಃ ಅವರು ಶಾಲೆ ಕಲ್ತಿಲ್ಲ, yakshagana ದ ಮುಖಾಂತರ ಆ ಮಾತುಗಾರನ್ನು ಕಲ್ತರು, ಆ ವ್ಯಾಕರಣಬದ್ಧವಂಥ ಮಾತನ್ನು ಕಲ್ತರು. ಬಹುಶಃ ಅವರು 3 ಜನ ಮಾತಾಡೋದು, ನಾವು yakshagana ನೋಡೋದು ಕಮ್ಮಿ, ಅದು ಸ್ವಲ್ಪ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಪುರ್ಸತ್ತಾದಾಗ ನಾವು ನೋಡ್ತೇವೆ. ಅಂದರೆ ಅವ್ರು ಎಷ್ಟು ಪ್ರಬುದ್ಧರಿರ್ತಾರೆ, ಆ ಪ್ರಬುದ್ಧತೆ ಹೇಗೆ ಬಂತು? ಈ yakshagana ದಿಂದ ಬಂತು. ಬಹುಶಃ ಇವತ್ತಿನ ಸಮಾಜ ಭಾಳಷ್ಟು ಬ್ಯುಸಿ ಶೆಡ್ಯೂಲಲ್ಲಿರ್ತೇವೆ ನಾವು. ಇವತ್ತಿನ ಮಕ್ಕಳು ಬಹುಶಃ ಬ್ಯುಸಿ ಇರ್ತಾರೆ. ಮಕ್ಕಳನ್ನು ನಾವು ಶಾಲೆ ಕಳಿಸ್ತೇವೆ, ಬಂದ ಕಡೆ ರೂಮಿಗೆ ಹಾಕ್ತೇವೆ, ಓದಿ ಮಾರ್ಕ್ಸ್ ತೆಗಿಯು ಅಂತ ಹೇಳ್ತೇವೆ. ಅವರು ಪರೀಕ್ಷೆಯಲ್ಲಿ ಮಾತ್ರ ಪಾಸ್ ಆಗ್ತಾರೆ. ಏನಾದರೂ ಜೀವನದಲ್ಲಿ ಪಾಸ್ ಆಗಬೇಕಿದ್ರೆ ಇಂಥ ಕಲೆಯಲ್ಲಿ ತೊಡಗಿಸ್ಕೊಂಡಾಗ ಮಾತ್ರ ಅವರು ಜೀವನದಲ್ಲಿ ಪಾಸ್ ಆಗ್ಲಿಕ್ಕೆ ಸಾಧ್ಯತೆ ಆಗುತ್ತೆ.
ಇವತ್ತು ಸಮಾಜ ಅಂದ್ರೇನು, ವ್ಯಕ್ತಿತ್ವವನ್ನು ಬೆಳೆಸ್ಕೊಳ್ಳೋದು ಹೇಗೆ, ಬಹುಶಃ ಈ ವಿಚಾರವನ್ನು ನಾವು ಮಕ್ಕಳಿಗೆ ಮುಟ್ಟಿಸದೇ ಇದ್ದರೆ ಬಹುಶಃ ಮುಂದಿನ ದಿವಸದಲ್ಲಿ ಸಮಾಜ ಎಲ್ಲೂ ಹೋಗುತ್ತೆ. ಇವತ್ತು ಇಂಥ yakshagana ಕಲೆ ಸಮಾಜದ ಮೂಲೆ ಮೂಲೆಗೂ ಹೋಗಬೇಕು. ಇವತ್ತಿನ ಮಕ್ಕಳಲ್ಲಿ ಪ್ರತಿಯೊಬ್ಬರೂ ಸಹ ಇಂಥ yakshagana ಕಲೆಯನ್ನು ಕರಗತ ಮಾಡಿಕೊಳ್ಳೋ ರೀತಿಯಲ್ಲಿ ಅವರನ್ನು ಪ್ರೇರೇಪಿಸುವಂಥ ಕೆಲಸವನ್ನು ಆಗಬೇಕು. ಬಹುಶಃ ಆ ರೀತಿಯಲ್ಲಿ ಇವತ್ತು ಏನು yakshagana ದಲ್ಲಿ ಯಾರು ತೊಡಗಿಸಿಕೊಂಡಿದ್ದಾರೆ ಅವರನ್ನು ಸನ್ಮಾನ ಮಾಡುವಂಥ ಕೆಲಸ, ಇವತ್ತು ತಮ್ಮ yakshagana ಕಲಾಭಿಮಾನಿಗಳಿಗೆ ಒಂದು ರಸದೌತಣವನ್ನು ನೀಡುವಂಥ ಕೆಲಸ, ಎಲ್ಲ ಕೆಲಸದ ಜೊತೆಯಲ್ಲಿ ಇವತ್ತು ನಿತಿನ್ ಚಾರಿಟೇಬಲ್ ಟ್ರಸ್ಟ್ ಮುಖಾಂತರ ಬಹುಶಃ ಭಾಳಷ್ಟು ಕಷ್ಟದಲ್ಲಿ, ಅಪಘಾತದಲ್ಲಿ ತೊಂದರೆಗೊಳಗಾದವರಿಗೆ ಒಂದು ಸಹಾಯ ಮಾಡುವಂಥದ್ದು. ಇವತ್ತು ಬಹುಶಃ ಮನುಷ್ಯರು ನಾವೆಲ್ಲ ಬದುಕುತ್ತೇವೆ. ಇವತ್ತು ಸ್ವಾರ್ಥ ಸಮಾಜ, ನಾವು ಹಣ ಮಾಡಬೇಕು, ನಾವು ಬದುಕಬೇಕು ಅನ್ನೋ ಒಂದು ಚಿಂತನೆ ಬಿಟ್ಟರೆ ಬಹುಶಃ ನಾವು ಸಮಾಜಕ್ಕೆ ಏನು ಕೊಡಬೇಕು? ಎಷ್ಟೋ ಕಷ್ಟದಲ್ಲಿರ್ತಾರೆ, ನಾವು ಎಷ್ಟು ಹಣ ಮಾಡ್ಬೋದು, ಆ ಹಣ ಹೋಗುವಾಗ ಏನು ತಗೊಂಡು ಹೋಗ್ಲಿಕ್ಕೆ ಆಗೋದಿಲ್ಲ, ಹಣ ಇಟ್ಟೇ ಹೋಗ್ಬೇಕು ನಾವು. ಆದರೆ ಹಣ ಇದ್ದಂಥ ಹಣ ನಮ್ಮ ಹತ್ರ ಇದ್ದಂಥ ನಾಲ್ಕು ಜನ ಸಹಾಯ ಮಾಡಿದಾಗ ಬಹುಶಃ ಮುಂದಿನ ದಿವಸ ಜನ ಹೇಳ್ತಾರೆ, ಬಹುಶಃ ಏನೋ ಸಹಾಯ ಮಾಡಿದೆ ಅಂತೇಳಿ. ಹೀಗೆ ಹೋದಾಗ ಜನ ಯಾರು ಹೇಳುವುದಿಲ್ಲ. ಇವತ್ತು ನಾವೇನಾದರೂ ಸತ್ತ ಮೇಲೂ ನಮ್ಮ ಹೆಸರು ನಾಲ್ಕು ಹೇಳಬೇಕಿದ್ರೆ ಇಂಥ ಸಮಾಜ ಸೇವೆಯಲ್ಲಿ ತೊಡಗಿಸ್ಕೊಂಡಾಗ ಮಾತ್ರ ಬಹುಶಃ ನಮ್ಮ ಹೆಸರು ಮುಂದಿನ ಜನಾಂಗಕ್ಕೆ ಉಳಿತದೆ, ನಮ್ಮ ಮಕ್ಕಳನ್ನು ಗುರುತಿಸಿ ಓ ಇಂಥವ್ರ ಮಗ ಅಂತ ಹೇಳ್ತಾರೆ. ಆ ರೀತಿಯಲ್ಲಿ ಬಹುಶಃ ಇವತ್ತು ಏನು ನಮ್ಮ ಚನ್ನ ಪೂಜಾರಿಯವರ ನೇತೃತ್ವದ ಟ್ರಸ್ಟು ಮುಂದಿನ ದಿವಸದಲ್ಲಿ ಇನ್ನೂ ಹೆಚ್ಚಿನ ಕಾರ್ಯಕ್ರಮ ಹಮ್ಮಿಕೊಳ್ಳಿ, ಬಹುಶಃ ಅದಕ್ಕೆ ಇನ್ನೂ ಹೆಚ್ಚಿನ ಸಹಕಾರ ಸಿಗಲಿ ಅಂತ ಹೇಳ್ತಾ ವಿಶೇಷವಾಗಿ ವೇದಿಕೆಯಲ್ಲಿರುವಂಥ ಎಲ್ಲ ಗಣ್ಯರಿಗೂ ನನ್ನ ವಂದನೆಗಳನ್ನು ಸಲ್ಲಿಸುತ್ತಾ ತಮಗೆಲ್ಲರಿಗೂ ಶುಭವನ್ನು ಹಾರೈಸುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್.